ಎಂದರೆ ಕುಣಿದಾಡುವುದು ಎನ್ನೆದೆ ಕನ್ನಡ ಮಾತಾಡಿ ಕುಡಿದ ನೀರ್ ಅಮೃತಮಯಂ. ಇಂತಹ ಎಷ್ಟೋ ಕನ್ನಡದ ಪದಗಳನ್ನು ಕೇಳುವುದೇ ಚಂದ. ಕನ್ನಡ ಭಾಷೆ ಮಾತನಾಡುತ್ತಿರುವುದೇ ಒಂದು ಪುಣ್ಯ. ಮೂರು ಸಾವಿರ ವರ್ಷಗಳಿಗೂ ಅಧಿಕವಾಗಿ ಮಾತನಾಡುತ್ತಿರುವ ಕನ್ನಡ ಭಾಷೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದ ಹೆಮ್ಮೆಯ ಕನ್ನಡ ವಾಸ್ಕೋಡಿಗಾಮ ಜಲಮಾರ್ಗವನ್ನು ಹದಿನಾಲ್ಕುನೂರ ತೊಂಬತ್ತೆಂಟರಲ್ಲಿ ಕಂಡುಹಿಡಿದರು ಎಂಬ ಇತಿಹಾಸವನ್ನು ಓದಲಾಗಿದೆ. ಆದರೆ ಆರು ಏಳನೇ ಶತಮಾನದಲ್ಲೇ ಕರ್ನಾಟಬಲ ಎಂಬ ನೌಕಾನೆಲೆಯನ್ನು ಸ್ಥಾಪಿಸಿದವರು ನಮ್ಮ ಕನ್ನಡಿಗರಾದ ಚಾಲುಕ್ಯ ಕುಲತಿಲಕ ಇಮ್ಮಡಿ ಪುಲಕೇಶಿ. ದೂರದ ಅರಬ್ ದೇಶಗಳಲ್ಲೂ ವ್ಯಾಪಾರ ವಹಿವಾಟನ್ನು ನಡೆಸಿದ ನಮ್ಮ ಕನ್ನಡಿಗರನ್ನು ಮರೆಯುತ್ತಿರುವುದು ವಿಪರ್ಯಾಸವಾಗಿದೆ. ಇಂತಹ ಹಲವು ಚರಿತ್ರೆಯನ್ನು ನೆನೆಯುವಂತಹ ಕರ್ತವ್ಯ ಕನ್ನಡಿಗರು ಮುಂದಿನ ಪೀಳಿಗೆಗಳಿಗೂ ಮುಂದುವರೆಸಬೇಕು. ಇದರ ನಿಟ್ಟಿನಲ್ಲಿ ಬೆಂಗಳೂರಿನ ಜೆಪಿ ನಗರದ ಸಾರಕ್ಕಿ ಬಳಿ ಹದಿನೆಂಟು ಅಡಿ ಎತ್ತರದ ರಥದಲ್ಲಿ ಕನ್ನಡಮ್ಮ ತಾಯಿ ಭುವನೇಶ್ವರಿ ದೇವಿಯನ್ನು ಮೆರವಣಿಗೆಯ ಮೂಲಕ ಪ್ರತಿ ಕನ್ನಡಿಗರ ಮೈರೋಮಾಂಚನವಾಗುವಂತೆ ಕನ್ನಡ ರಾಜ್ಯೋತ್ಸವದ ಜಾತ್ರೆ ನಡೆಸಲಾಗಿದೆ. ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ, ಡೊಳ್ಳು ಕುಣಿತ, ಕೋಲಾಟ, ಸುಮಾರು ನೂರು ಅಡಿಗಳಷ್ಟು ಕನ್ನಡ ಬಾವುಟವನ್ನು ಶಾಲಾ ಮಕ್ಕಳು ಮೆರವಣಿಗೆ ಮಾಡಿರುವುದು, ಹಲವಾರು ಕಲಾ ತಂಡದೊಂದಿಗೆ ಕನ್ನಡದ ರಸಸಂಜೆ ಕಾರ್ಯಕ್ರಮ, ಹೀಗೆ ನಿರಂತರವಾಗಿ ಕನ್ನಡಮಯವನ್ನು ನಮ್ಮ ಜೀವನಾಡಿಯಾಗಿಸಲು ಹಲವು ಸಂಘ ಸಂಸ್ಥೆಗಳು ಯೋಜನೆಗಳನ್ನು ರೂಪಿಸಿ ಕನ್ನಡಿಗರಿಗೆ ರಸದೌತಣವನ್ನು ಉಣಬಡಿಸಿದರು. ಇಂತಹ ಕಾರ್ಯಕ್ರಮಗಳನ್ನು ಮಕ್ಕಳಿಗೆ ತೋರಿಸುವುದರ ಮೂಲಕ ನಾವೆಲ್ಲರೂ ಪಾಲ್ಗೊಳ್ಳುವುದರೊಂದಿಗೆ ತಾಯಿ ಭುವನೇಶ್ವರಿ ದೇವಿಯ ಸೇವೆಗೆ ಪ್ರತಿಯೊಬ್ಬರೂ ಶ್ರಮಿಸೋಣ. ಬೃಹದಾಕಾರವಾಗಿ ಬೆಳೆದಿರುವ ಕನ್ನಡವನ್ನು ಬಳಸುವುದರೊಂದಿಗೆ ಉಳಿಸುವ ಪ್ರಯತ್ನ ನಮ್ಮೆಲ್ಲರಲ್ಲಿ ಇರಲಿ. ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ ದೇವಿ, ಜೈ ಕರ್ನಾಟಕ.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಆಹಾ, ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ನಮ್ಮ ಅವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ, ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇನ್ನೆಲ್ಲ ಎಲ್ಲ ನಾಡು ನುಡಿಗೆ, ಇನ್ನೆಲ್ಲ ಎಲ್ಲ ನಾಡು ನುಡಿಗೆ. ನಮ್ಮ ಅವ್ವ ಕಣೋ.
ಇದು ಕನ್ನಡದ ತೇರು, ಇದು ಕನ್ನಡಿಗರ ತೇರು.